ನಮಸ್ಕಾರ ಎಲ್ಲಾರ್ಗು. ಎಲ್ಲಾ ಅಪ್ಪ ಅಮ್ಮಂದ್ರಿಗೂ ಮಗು ವೆಯ್ಟ್ ಚೆನ್ನಾಗಿರ್ಬೇಕು, ಮಗು ಟುಮು ಟುಮು ಇರ್ಬೇಕು ಅಂತ ಆಸೆ ಇರುತ್ತೆ. ಅದಕ್ಕೆಲ್ಲ ನಾವು ಚೆಕ್ ಮಾಡ್ತಾ ಇರ್ತೀವಿ, ಯಾವ ಆಹಾರ ಕೊಟ್ರೆ ತೂಕ ಹೆಚ್ಚಾಗುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗಿರುತ್ತೆ ಅನ್ಬಿಟ್ಟು ತಿಳ್ಕೊಂತೀವಿ. ಎಷ್ಟು ಮುಖ್ಯ ಆಗಿರುತ್ತೋ ಅಷ್ಟೇ ಮುಖ್ಯವಾಗಿ ಯಾವೆಲ್ಲ ಆಹಾರಗಳು ಮಗುವಿನ ಆರೋಗ್ಯಕ್ಕೆ ಒಳ್ಳೇದಲ್ಲ, ಮತ್ತೆ ತೂಕ ಕಡಿಮೆ ಆಗುತ್ತೆ, ಯಾವ ಆಹಾರ ಕೊಟ್ರೆ ಬ್ರೈನ್ ಡೆವಲಪ್ಮೆಂಟ್ ಅಷ್ಟು ಚೆನ್ನಾಗ್ ಆಗೋದಿಲ್ಲ ಅನ್ನೋದು ತಿಳ್ಕೊಬೇಕಾಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಯಾವೆಲ್ಲ ಆಹಾರಗಳು ನಿಮ್ಮ ಮಗುವಿನ ತೂಕ ಕಡಿಮೆ ಮಾಡುತ್ತೆ, ಮತ್ತೆ ಹಸಿವು ಕಡಿಮೆ ಮಾಡುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗೋದಿಲ್ಲ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನೆಲ್ನ, ನನ್ನ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕೊನೆವರೆಗೂ ಸ್ಕಿಪ್ ಮಾಡ್ದಲೆ ವಿಡಿಯೋನ ನೋಡಿ. ಮೊದಲನೇದು ಬೇಕರಿ ಐಟಮ್ಸ್. ಸೊ ಇದರಲ್ಲಿ ಬರುವಂತಹ ಕುಕ್ಕೀಸ್ ಆಗಿರ್ಬೋದು, ಚಾಕ್ಲೇಟ್ಸ್ ಆಗಿರ್ಬೋದು, ಚಿಪ್ಸ್ ಆಗಿರ್ಬೋದು, ಡೋನೆಟ್ಸ್, ಪಿಜ್ಜಾ, ಸೊ ಕೇಕ್, ಇವೆಲ್ಲದರಲ್ಲೂ ಬೇಕಿಂಗ್ ಸೋಡಾ ಇರುತ್ತೆ, ಆರ್ಟಿಫಿಷಿಯಲ್ ಸ್ವೀಟ್ನೆಸ್ ಇರುತ್ತೆ, ಆಡೆಡ್ ಶುಗರ್ ಇರುತ್ತೆ, ಕಲರ್ ಇರುತ್ತೆ. ಇದೆಲ್ಲ ಮಗುವಿನ ಆರೋಗ್ಯಕ್ಕೆ ತುಂಬಾ ಹಾನಿಕರ ಆಗಿರುತ್ತೆ. ಮತ್ತೆ ಈ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಇರ್ಬೋದು, ಶುಗರ್ಸ್ ಇರ್ಬೋದು, ಇದೆಲ್ಲ ಆಡ್ ಮಾಡೋದ್ರಿಂದ ಮಗುವಿನ ಬ್ರೈನ್ ಹೈಪರ್ ಡೆವಲಪ್ಮೆಂಟ್ ಆಗುತ್ತೆ. ಮತ್ತೆ ಬ್ರೈನ್ ಡೆವಲಪ್ಮೆಂಟಿಗೂ ಒಳ್ಳೇದಲ್ಲ. ತುಂಬಾ ಜಾಸ್ತಿ ಶುಗರ್ ಆಡ್ ಮಾಡಿದ್ರೆ ಅದು ಮಕ್ಳಿಗೆ ಇಷ್ಟ ಆಗುತ್ತೆ. ಸೊ ಅದು ಇಷ್ಟ ಆಗಿ ಅದನ್ನ ಜಾಸ್ತಿ ತಿನ್ನುತ್ತೆ. ಬಟ್ ನೀವು ಮನೇಲಿ ಹೆಲ್ತಿ ಫುಡ್ಸ್ ಆಗಿರ್ಬೋದು, ಅಂದ್ರೆ ವೆಜಿಟೇಬಲ್ಸ್ ಆಗಿರ್ಬೋದು, ಫ್ರೂಟ್ಸ್ ಇರ್ಬೋದು, ಇದೆಲ್ಲ ತಿನ್ನೋದು ಕಡಿಮೆ ಆಗುತ್ತೆ. ಸೊ ಈ ಆರೋಗ್ಯಕರ ಊಟಗಳನ್ನೆಲ್ಲ ಅದು ಬೇಡ ಅಂತ ನಿರಾಕರಿಸೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹಸಿವು ಕಡಿಮೆ ಆಗುತ್ತೆ. ಸೊ ಇದು ಮಗುವಿನ ತೂಕ ಕುಗ್ಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ನೀವು ಎಷ್ಟು ಸಾಧ್ಯನೋ ಅಷ್ಟು ಈ ಬೇಕರಿ ಐಟಮ್ಸ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಸೊ ಪೂರ್ತಿಯಾಗಿ ಅವಾಯ್ಡ್ ಮಾಡಬೇಡಿ, ಬಟ್ ಎಷ್ಟು ಸಾಧ್ಯನೋ ಅಷ್ಟು ಮಿತಿ ಇತಿ ಮಿತಿಯಲ್ಲಿ ಮಕ್ಕಳಿಗೆ ಈ ಬೇಕರಿ ಐಟಮ್ಸ್ನ ಕಡಿಮೆ ಮಾಡಿ. ಈ ಚಾಕ್ಲೇಟ್ಸ್ ಆಗಿರ್ಬೋದು, ಇದರಲ್ಲಿ ಕೆಫಿನ್ ಅನ್ನೋ ಕಂಟೆಂಟ್ ಇರುತ್ತೆ. ಈ ಕೆಫಿನ್ ಕಂಟೆಂಟು ಮಗುವಿನ ಬ್ರೈನ್ಗೆ ತುಂಬಾ ಹಾನಿಕರ ಆಗಿರುತ್ತೆ. ತುಂಬಾ ಜಾಸ್ತಿ ತಿನ್ನೋ ಚಾಕ್ಲೇಟ್ಸ್ ತಿನ್ನೋ ಮಗು ಇರುತ್ತಲ್ಲ, ಅದು ವೀಕ್ ಆಗ್ತಾ ಹೋಗುತ್ತೆ, ಸ್ವಲ್ಪ ಶಾರ್ಪ್ನೆಸ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆದಷ್ಟು ಈ ಚಾಕ್ಲೇಟ್ಸ್ನ ಅವಾಯ್ಡ್ ಮಾಡಿ. ಇದರಿಂದ ಮಗುವಿನ ಬ್ರೈನ್ಗೆ ಕೂಡ ಒಳ್ಳೆ ಬ್ರೈನ್ಗೆ ಒಳ್ಳೇದು, ಮತ್ತೆ ಹಲ್ಲಿಗೂ ಕೂಡ ಒಳ್ಳೇದು. ಅಂದ್ರೆ ಹಲ್ಲು ಉಳ್ಕೋಗೋದೆಲ್ಲ ಆಗೋದಿಲ್ಲ. ಮತ್ತೆ ಪ್ಯಾಕ್ಡ್ ಫುಡ್ಸ್ ಆಗಿರ್ಬೋದು, ಸೊ ಇದನ್ನ ಕೂಡ ಎಷ್ಟು ಸಾಧ್ಯ ಅಷ್ಟು ಅವಾಯ್ಡ್ ಮಾಡಿ. ಅಂದ್ರೆ ಆರ್ಟಿಫಿಷಿಯಲ್ ಕಲರ್ಸ್ ಆಗಿರ್ಬೋದು, ಶುಗರ್ಸ್ ಆಗಿರ್ಬೋದು, ಅಥವಾ ಪ್ರಿಸರ್ವೇಟಿವ್ಸ್ ಎಲ್ಲ ಆ್ಯಡ್ ಮಾಡಿರ್ತಾರೆ. ಸೊ ಎಷ್ಟು ಸಾಧ್ಯನೋ ಅಷ್ಟು ಈ ಪ್ಯಾಕ್ಡ್ ಐಟಮ್ಸ್ ಆಗಿರ್ಬೋದು ಅಥವಾ ಬೇಕರಿ ಐಟಮ್ಸ್ ಆಗಿರ್ಬೋದು ಸ್ಟಾಪ್ ಮಾಡಿ, ಅವಾಯ್ಡ್ ಮಾಡಿ. ಸೊ ಮನೆಯಲ್ಲೇ ಎಷ್ಟು ಸಾಧ್ಯನೋ ಅಷ್ಟು ನೀವು ಫ್ರೂಟ್ ಜ್ಯೂಸಸ್ ಮಾಡ್ಕೊಡಿ, ಈ ತರ ಪ್ಯಾಕ್ಡ್ ಐಟಮ್ಸ್ ಎಲ್ಲ ಕೊಡಬೇಡಿ. ಎರಡನೇದು ಶುಗರ್ ಮತ್ತೆ ಸಾಲ್ಟ್. ಒಂದು ವರ್ಷದವರೆಗೂ ಈ ಶುಗರ್ ಮತ್ತೆ ಸಾಲ್ಟ್ನ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಯೂಸ್ ಮಾಡಿದ್ರೆ ನಿಮ್ಗೆ ಮಗುಗೆ ಒಳ್ಳೇದು. ಮನೇಲಿ ಹೇಳ್ತಿರ್ತಾರೆ ಹಾಕಿ ಟೇಸ್ಟ್ ಕೊಟ್ ಗೊತ್ತಾಗುತ್ತೆ ಅವ್ರಿಗೆ, ಇಷ್ಟಪಟ್ಟು ತಿಂತಾರೆ ಅಂದ್ಬಿಟ್ಟು ಆ ಥರ. ಆದ್ರೆ ಆ ರೀತಿ ನೀವು ಮಾಡೋದಕ್ಕೆ ಹೋಗ್ಬೇಡಿ. ಇನ್ ಕೇಸ್ ನೀವು ಹಾಕಿದ್ರೆ ಚಿಟಿಕೆ ಅಷ್ಟು ಹಾಕಿ, ತುಂಬಾ ಜಾಸ್ತಿ ಹಾಕಕ್ ಹೋಗ್ಬೇಡಿ. ಜಾಸ್ತಿ ಶುಗರ್ ಮತ್ತೆ ಸಾಲ್ಟ್ ಹಾಕೋದ್ರಿಂದ ಮಗುವಿನ ಆರೋಗ್ಯಕ್ಕೆ ಒಳ್ಳೇದಲ್ಲ. ಈ ಸಾಲ್ಟ್ ಹಾಕೋದ್ರಿಂದ ಮಗುವಿನ ಕಿಡ್ನಿಗೆ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ಈ ಸಕ್ಕರೆ ಹಾಕೋದ್ರಿಂದ ಮಗು ಸ್ಲೋ ಆಗಿ ಎದೆ ಹಾಲನ್ನ ನಿರಾಕರಿಸಕ್ ಸ್ಟಾರ್ಟ್ ಮಾಡುತ್ತೆ, ಮತ್ತೆ ಆರೋಗ್ಯಕರವಾದ ಊಟನ ಬೇಡ ಅಂತ ಹೇಳ್ತಾ ಹೋಗುತ್ತೆ. ತುಂಬಾ ಜನ ಹೇಳ್ತಾ ಇರ್ತಾರೆ, ಈಗ ಮಗುಗೆ ಆರ್ ತಿಂಗಳು ಏಳ್ ತಿಂಗಳು ಆಗಿರುತ್ತೆ, ಮಗು ಸಾಲಿಡ್ ಫುಡ್ಡೇ ತಿಂತಾ ಇರಲ್ಲ, ತಿಂತಾ ಇಲ್ಲ, ಮತ್ತೆ ಎದೆ ಹಾಲನ್ನ ಕೂಡ ನಿರಾಕರಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಸೊ ಇದೆಲ್ಲದಕ್ಕೂ ರೀಸನ್ನು ಶುಗರ್ ಮತ್ತೆ ಸಾಲ್ಟ್ ಕೂಡ ರೀಸನ್ ಆಗಿರುತ್ತೆ. ಸೊ ಒಂದು ವರ್ಷದವರೆಗೂ ಈ ಸಾಲ್ಟ್ ಮತ್ತೆ ಶುಗರ್ನ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಮಾಡ್ತಾ ಬನ್ನಿ. ಹೋಗ್ತಾ ಹೋಗ್ತಾ ಸ್ವಲ್ಪ ಜಾಸ್ತಿ ಮಾಡಿ. ಆ ಮೂರನೇದು ಬಂದ್ಬಿಟ್ಟು ಟೀ ಮತ್ತೆ ಕಾಫಿ. ಈ ಕಾಫಿಯಲ್ಲೂ ಈ ಕೆಫಿನ್ ಕಂಟೆಂಟ್ ತುಂಬಾ ಜಾಸ್ತಿ ಇರುತ್ತೆ. ಇದು ಕೂಡ ಮಗುವಿನ ಆರೋಗ್ಯಕ್ಕೆ ಆಗ್ಲಿ, ಬ್ರೈನ್ ಡೆವಲಪ್ಮೆಂಟ್ಗಾದ್ರೂ ಆಗ್ಲಿ ಆ ಒಳ್ಳೇದಲ್ಲ. ಸೊ ಈ ಟೀಯಲ್ಲಿ ಕಲರ್ ಮಿಕ್ಸ್ ಮಾಡಿರ್ತಾರೆ. ಆಕ್ಚುಲಿ ಈ ಟೀ ಮತ್ತೆ ಕಾಫಿ ದೊಡ್ಡೋರ್ಗೆ ಒಳ್ಳೇದಲ್ಲ, ಅಂದ್ರೆ ಪಿತ್ತ ಆಗಿರ್ಬೋದು, ಬೇರೆ ಏನಾದ್ರೂ ತೊಂದರೆ ಆಗ್ತಾ ಇರುತ್ತೆ. ಬೀಯಿಂಗ್ ದೊಡ್ಡವರಾಗಿ ನಮ್ಗೆ ಎಷ್ಟೊಂದು ತೊಂದರೆ ಆಗ್ತಾ ಇರುತ್ತೆ, ಬಟ್ ಸಣ್ಣವ್ರಿಗೆ ನೋಡಿ ಯೋಚನೆ ಮಾಡ್ಬೇಕಾಗುತ್ತೆ ನಾವು, ಮಗುಗೆ ಈ ಟೀನ ಕಾಫಿನ ಕೊಡೋದ್ರಿಂದ ಎಷ್ಟು ಡೇಂಜರಸ್ ಅಂದ್ಬಿಟ್ಟು ನೀವೇ ಯೋಚನೆ ಮಾಡ್ಬೇಡಿ. ಆದಷ್ಟು ನಿಮ್ಮ ಮಗುಗೆ ಟೀ ಮತ್ತೆ ಕಾಫಿನ ಕೊಡಕ್ ಹೋಗ್ಬೇಡಿ. ಮತ್ತೆ ಈ ಟೀ ಮತ್ತೆ ಕಾಫಿಯಿಂದ ಮಗುವಿನ ಹೆಪಟೈಟ್ ಅಂದ್ರೆ ಹಶುವು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ ಕೇಸ್ ನೀವೇನಾದ್ರೂ ಬೆಳಗ್ಗೆ ಹಾಲಲ್ಲಿ ಮಿಕ್ಸ್ ಮಾಡಿ ಟೀ ಅಥವಾ ಕಾಫಿನ ಮಿಕ್ಸ್ ಮಾಡಿ ಕೊಡ್ತಾ ಇದ್ರೆ ಫುಡ್ನ ನಿರ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಥವಾ ನಿರಾಕರಿಸಕ್ಕೆ ಸ್ಟಾರ್ಟ್ ಮಾಡುತ್ತೆ. ಬರೀ ಹಾಲು ಕೊಡಿ, ಬಟ್ ಅದ್ರ ಮಿಕ್ ಅದ್ರ ಜೊತೆಗೆ ನಾವು ಏನಾದ್ರೂ ಟೀ ಅಥವಾ ಕಾಫಿನ ಮಿಕ್ಸ್ ಮಾಡಿ ಕೊಟ್ರೆ ಮಗುವಿನ ತೂಕ ಕುಗ್ಸೋಕೆ ಮುಖ್ಯ ಕಾರಣ ಆಗಿರುತ್ತೆ. ನಾಲ್ಕನೇದು ಸೀ ಫುಡ್ಸ್, ಅಂದ್ರೆ ಈ ಫಿಶ್ ಆಗಿರ್ಬೋದು, ಪ್ರಾನ್ಸ್ ಆಗಿರ್ಬೋದು, ಇವೆಲ್ಲ ಆದಷ್ಟು ನಿಮ್ಮ ಮಗುಗೆ ಎರಡು ವರ್ಷದ ತನಕ ಅವಾಯ್ಡ್ ಮಾಡಿ. ಈ ಫಿಶ್ ಅಲ್ಲಿ ತುಂಬಾ ಮರ್ಕ್ಯೂರಿ ಕಂಟೆಂಟ್ ಜಾಸ್ತಿ ಇರೋ ಚಾನ್ಸಸ್ ಇರುತ್ತೆ. ಇದು ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಮತ್ತೆ ಮಗುವಿನ ತೂಕ ಕುಗ್ಸೋದಕ್ಕೆ ಕಾರಣ ಆಗಿರುತ್ತೆ. ಅಂದ್ರೆ ಈ ಮೀಟ್ ಆಗಿರ್ಬೋದು, ಅಂದ್ರೆ ನಾನ್ ವೆಜ್ ತೂಕ ಹೆಚ್ಚಕ್ಕೆ ರೀಸನ್ ಆಗಿರುತ್ತೆ. ಆದ್ರೆ ಎಷ್ಟು ಸಾಧ್ಯನೋ ಅಷ್ಟು ಮಿತಿಯಾಗಿ ಯೂಸ್ ಮಾಡಿ. ಸೊ ಇದಿಷ್ಟು ಆಹಾರಗಳನ್ನ ಆದಷ್ಟು ಎರಡು ಎರಡೂವರೆ ವರ್ಷ ನಿಮ್ಮ ಮಗುಗೆ ಕಂಟ್ರೋಲ್ ಅಲ್ಲಿ ಇಡಿ. ಸೊ ಎಷ್ಟು ಕಂಟ್ರೋಲ್ ಅಲ್ಲಿ ಇಡ್ತೀರಲ್ಲ ಅಷ್ಟು ನಿಮ್ಮ ಮಗುವಿನ ಡಯಟ್ ಆಗಿರ್ಬೋದು ಅಥವಾ ರೊಟೀನ್ ಆಗಿರ್ಬೋದು ಚೆನ್ನಾಗಿರುತ್ತೆ. ಮತ್ತೆ ಮಗು ಚೆನ್ನಾಗಿ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ನನ್ ಮಗು ಯಾಕೆ ತಿಂತಾ ಇಲ್ಲ ಅನ್ನೋದಕ್ಕೆ ಇವಿಷ್ಟು ಆಹಾರಗಳು ತಿನ್ನೋದ್ರಿಂದ ಆರೋಗ್ಯಕರ ಆಹಾರನ ನಿರಾಕರಿಸಕ್ಕೆ ರೀಸನ್ ಆಗಿರುತ್ತೆ. ಸೊ ಪೂರ್ತಿಯಾಗಿ ಅವಾಯ್ಡ್ ಮಾಡಕ್ ಹೋಗ್ಬೇಡಿ. ಜಸ್ಟ್ ಆಕ್ಚುಲಿ ಅವಾಯ್ಡ್ ಮಾಡೋದಕ್ಕೂ ಆಗೋದಿಲ್ಲ. ಆ, ಈ ಬೇಕರಿ ಐಟಮ್ಸ್ ಆಗಿರ್ಬೋದು, ಬೇರೆ ಏನಾದ್ರೂ ಟೀ ಕಾಫಿ ಆಗಿರ್ಬೋದು, ಅದು ನಾವು ಕುಡಿಯೋದು ತಿನ್ನೋದು ನೋಡ್ಬಿಟ್ಟು ಬೇಕು ಬೇಕು ಅಂತಾರೆ. ಬಟ್ ಎಷ್ಟು ಸಾಧ್ಯನೋ ಅಷ್ಟು ಕಂಟ್ರೋಲಲ್ಲಿ ಇಟ್ಟರೆ ನಮಗೂ ಸಹಾಯ ಆಗುತ್ತೆ, ಮತ್ತೆ ಮಕ್ಕಳ ಆರೋಗ್ಯಕ್ಕೂ ಉಪಯೋಗ ಆಗುತ್ತೆ. ಸೊ ಇದಿಷ್ಟು ಆಹಾರಗಳು ನಿಮ್ಮ ಮಗುವಿನ ತೂಕ ಕುಗ್ಸೋಕೆ ಕಾರಣ ಆಗುತ್ತೆ. ಮತ್ತೆ ನಿಮ್ಗೆ ಯಾವೆಲ್ಲ ಆಹಾರಗಳು ಕೊಟ್ಟೆ ನಿಮ್ಮ ಮಗುವಿನ ತೂಕ ಹೆಚ್ಚಾಗುತ್ತೆ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಇದೇ ರೀತಿ ನಿಮ್ಮ ಮಗುವಿನ ಆರೈಕೆಗೆ ಬೇಕಾದಂತ ವಿಡಿಯೋಸ್ನ ನಾನು ರೆಗ್ಯುಲರ್ ಆಗಿ ಮಾಡ್ತಾ ಇರ್ತೀನಿ. ನಿಮ್ಗೆ ಬೇಕಾದ್ರೆ ಆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ಕೊಟ್ಟಿರೋ ಮಾಹಿತಿ ನಿಮ್ಗೆ ಉಪಯೋಗ ಆಗುತ್ತೆ ಅನ್ಕೊಂತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.